ಶ್ರೀನಿವಾಸ್ ಸರ್, ಈ ಕಡೆ ನೋಡಿ.
ಮರೆತೇವು ಮನವ, ಮರೆತೇವು ಗಣವ, ಹರೆಸೇವು ಒಲವ ಗಿಗಿಸುಗವ, ಹಚ್ಚೇವು ಕನ್ನಡದ ದೀಪ.
chikkaballapura ನಗರದಲ್ಲಿ ಮೊಳಗಿದ ಕನ್ನಡದ ಕಂಪು. ಕರ್ನಾಟಕ ರಕ್ಷಣಾ ಸಮಿತಿ ವತಿಯಿಂದ ಇಂದು ಚಿಕ್ಕಬಳ್ಳಾಪುರದಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಅಪ್ಪು ಅಜರಾಮರ ಕಾರ್ಯಕ್ರಮವನ್ನ ರಾಜ್ಯಾಧ್ಯಕ್ಷರಾದ ಮಂಚನಬೆಲೆ ಶ್ರೀನಿವಾಸ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಅಪ್ಪು ಭಾವಚಿತ್ರವನ್ನ ಬೆಳ್ಳಿ ರಥದಲ್ಲಿ ನಗರದ ಎಲ್ಲ ಪ್ರಮುಖ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುತ್ತಾ ನಗರದ ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ರು. ವೇದಿಕೆಯಲ್ಲಿ ಹೈಕೋರ್ಟ್ ವಕೀಲರಾದ ಪಾವಗಡ ಶ್ರೀರಾಮ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ಕನ್ನಡ ಕೇವಲ ನವೆಂಬರ್ ಒಂದಕ್ಕೆ ಸೀಮಿತ ಅಲ್ಲ, ವರ್ಷದ ಅಂತ್ಯಕ್ಕೆ ಕನ್ನಡದ ಕಂಪು ಎಲ್ಲೆಡೆ ಸೂಸಬೇಕು ಅಂತ ಕರೆ ನೀಡಿದ್ರು.
ಸಂಜೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಆಚರಣೆಯ ಮುಖ್ಯ ರೂವಾರಿಗಳಾದ ಡ್ಯಾನ್ಸ್ ಶ್ರೀನಿವಾಸ್ ಅವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ದೇವರಲ್ಲಿ ಅವರೇ ಹಾಗೂ ಈ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರತಿ ವರ್ಷ ವಿದ್ಯಾರ್ಥಿಗಳಲ್ಲಿರುವ ಕಲೆಯಲ್ಲಿ ಅದು ಡ್ಯಾನ್ಸ, ಭರತನಾಟ್ಯ, ಹಾಡ, ನಿಮ್ಮಲ್ಲಿರೋ ಕಲೆಯನ್ನು ಹೊರಗಡೆ ತಂದು ಜನರ ಮುಂದೆ ಇಡುವ ಜೊತೆಗೆ ನಿಮಗೂ ಒಂದು ಸ್ಫೂರ್ತಿ, ಎಸ್ ನಾನು ಒಳ್ಳೆ ಡ್ಯಾನ್ಸರ್, ಎಸ್ ನಾನೊಬ್ಬ ಹಾಡುಗಾರ ಅನ್ನೋದನ್ನ ಈ chikkaballapura ಜಿಲ್ಲೆಯಲ್ಲಿ ಸಾರ್ವಜನಿಕರಿಗೆ ಗಮನ ತರ್ತಾ ನಮ್ಮ ಡ್ಯಾನ್ಸ್ ಶ್ರೀನಿವಾಸ್ ಒಂದು ಜೋಡಕ್ಕೆ ನಾವು ಮಾಡ್ಕೊಳ್ಳಿಕ್ಕೆ ಸುಲಭವಾದ ಕೆಲಸ ಅಲ್ಲ.
ಮಂಚನಬೆಲೆ ಡ್ಯಾನ್ಸ್ ಶ್ರೀನಿವಾಸ್ ಮತ್ತು ಅವರ ತಂಡ ಬಡ ಕಲಾವಿದರಿಗೆ ಮತ್ತು ಕಲೆ ಉಳಿಸುವ ಇದೊಂದು ಒಳ್ಳೆಯ ವೇದಿಕೆ ಕಲ್ಪಿಸಿದ್ದಾರೆ. ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದಕ್ಕೆ ಸೀಮಿತ ಅಲ್ಲ, ಕನ್ನಡವನ್ನು ಉಳಿಸಿ ಬೆಳೆಸುತ್ತೆ ಮತ್ತು ಅವರ ಮಹಾನ್ ಮಾನವೀಯ ಮೌಲ್ಯಗಳನ್ನು ಸಮಾಜದೊಂದಿಗೆ ಬಿಟ್ಟು ಭೌತಿಕವಾಗಿ ದೂರ ಆಗಿದ್ರು ಅವರ ಕೆಲಸಗಳಲ್ಲಿ ನಮ್ಮೆಲ್ಲರೊಂದಿಗೆ ಇನ್ನೂ ಜೀವಂತವಾಗಿ ಇರುವಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಅವರ ಸವಿನೆನಪು ಅಜರಾಮರವನ್ನ ನಾವಿಂದು ಈ ಕಾರ್ಯಕ್ರಮದ ಮೂಲಕ ಕಾಣ್ತಿದ್ದೀವಿ.
ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಮುಂಭಾಗಿರುವ ಎಲ್ಲ ಮುಖಂಡರು ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಕಾರ್ಯಕ್ರಮ ನಮ್ಮ ಮಂಚನಬೆಲೆ ಗ್ರಾಮದ ಡ್ಯಾನ್ಸ್ ಅವರು ವರ್ಷ ವರ್ಷನೂ ಈ ತರ ಒಂದು ಕಾರ್ಯಕ್ರಮ ಏನೋ ಒಂದು ಮಾಡ್ತಾ ಇರ್ತಾರೆ. ಈ ಕಾರ್ಯಕ್ರಮ ಅಪ್ಪು ಅಜರಾಮರ ಕಾರ್ಯಕ್ರಮ.
ಈ ಈ ಕಾರ್ಯಕ್ರಮ ಪು- ಪುನೀತ್ ರಾಜ್ಕುಮಾರ್ ನೆನಪಿನಗೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಕನ್ನಡ ರಾಜ್ಯೋತ್ಸವ ಇದು ನನಗೆ ಗೊತ್ತಿರಂಗೆ ಇನ್ನೂ ಒಂದು ತಿಂಗಳು ಮುಂಚೆನೆ ಆಯೋಜನೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು.
ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಭಾಗಿಯಾಗಿದ್ದು, ಕನ್ನಡ ಹೋರಾಟಗಳಿಂದ ಖ್ಯಾತಿಗೊಳಗಾದ ತಿಪ್ಪೇನಹಳ್ಳಿ ಪಿ ನಾರಾಯಣಸ್ವಾಮಿ, ಎಸ್ಎಸ್ಡಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಜಿಸಿ ವೆಂಕಟರಮಣಪ್ಪ, ದಲಿತ ಹೋರಾಟಗಾರರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೆಸಿ ರಾಜಕಾಂತ್, ಮಂಚನಬೆಲೆ ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಧು ವಿ ಕುಪೇಂದ್ರ, ಸಮಾಜ ಸೇವಕರು ಮಂಡಿಕಲ್, ಜಿಲ್ಲಾಧ್ಯಕ್ಷರು ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧಿ ದಳ ಚಿಕ್ಕಬಳ್ಳಾಪುರ ಟಿಆರ್ ಕೃಷ್ಣಪ್ಪ, ಯುವ ಮುಖಂಡರು doctor B V Anand Krishnachari A ಜಿಲ್ಲಾಧ್ಯಕ್ಷರು ನಮ್ಮ ಕರ್ನಾಟಕ ಅಹಿಂದ ಜನಪರ ವೇದಿಕೆ ಚಿಕ್ಕಬಳ್ಳಾಪುರ, ದೇವನಹಳ್ಳಿ ದಾಸರ ಬೀದಿ ಮುರಳಿ ಮಹೇಶ್ ಅಧ್ಯಕ್ಷರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಚಿಕ್ಕಬಳ್ಳಾಪುರ, ಪ್ರೆಸ್ ಸುಬ್ಬರಾಯಪ್ಪ ಹಿರಿಯ ಸಾಹಿತಿಗಳು, ಎಂಬ್ರಡೋ ಸಿಇಒ ರೋಹಿತ್ ಚಿಂತಾಮಣಿ ಹಾಗೂ ಇನ್ನು ಅನೇಕ ಜನಪದ ಕಲಾವಿದರು, ಕಾಲೇಜಿನ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಮುಖಾಂತರ ಈ ನಾಡಿನ ಜನತೆ, ಕರ್ನಾಟಕದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಮೊಟ್ಟ ಮೊದಲ ಭಾಷೆಯಾಗಿ ಕನ್ನಡವನ್ನು ಪ್ರೀತಿಸ್ತಕ್ಕಂಥದ್ದು, ಕನ್ನಡವನ್ನು ಗೌರವಿಸ್ತಕ್ಕಂಥದ್ದು, ಕನ್ನಡದ ಆ, ಸ್ನೇಹಿತರ ಬಳಗ ಎಲ್ಲ ಕೂಡ ಸೇರಿ ಚಿಕ್ಕಬಳ್ಳಾಪುರದ ಭುವನೇಶ್ವರಿ ವೃತ್ತದಲ್ಲಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಿ.